ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಇದು ಬೇರೆ ತರ ನಮ್ಮ ಮಹಾರಾಷ್ಟ್ರದಲ್ಲಿ ಬೆಳೆಯುವಂತ ಅವರೆಯನ್ನ ಇಲ್ಲಿ ಒಬ್ರು ರೈತರು ಮಾಡಿದ್ದಾರೆ. ಅದು ಯಾವ ರೀತಿ ಅಂತ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ.
ರೈತ ಬಾಂಧವರೇ, ಇದು ಮಹಾರಾಷ್ಟ್ರದಲ್ಲಿ ಪಾಪಡಿ ಅವರಿ ಅಂತಾರೆ. ಇವರು ಯಾವ ರೀತಿ ಬೆಳೆದಿದ್ದಾರೆ, ಇದರ ಖರ್ಚೆಷ್ಟು, ಹಾಗೆ ಇದರ ಏನು ಲಾಭ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಮ್ಮ ರೈತರು ತಿಳಿಸಿದ್ದಾರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ರೈತರಿಂದ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ನಮಸ್ಕಾರ ರೈತರೇ.
ನಮಸ್ಕಾರ.
ಇದು ಯಾವ ಬೆಳೆ ಮತ್ತ ಇದು ನಾವು ಅವರೇ ಅಂತ ತಿಳಿದಿದ್ವಿ, ಇದು ಅವರೇ ಅಲ್ಲ, ಇದು ಬ್ಯಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ, ಇವ್ರು ಮಾಹಿತಿ ಕೊಡ್ತಾ ಇದ್ದಾರೆ.
ಇದು ನಮ್ಮ ಕರ್ನಾಟಕದಾಗ ಇದ ಮಾರಂಗಿಲ್ಲ.
ಹಾ
ಇದಾದ್ರೂನು ಇದಕ್ಕ ಅಂಕುರ್ ಗೋಲ್ಡಿ ಅಂತ ಹೆಸರು ಇದಕ್ಕ.
ಹಾ ಹಾ
ಇದು ಮಹಾರಾಷ್ಟ್ರದಾಗ ಹೆಚ್ಚ ಸೇಲ್ ಐತಿ.
ಹಾ
ನಮ್ ಕರ್ನಾಟಕದಾಗ ಮಾರ್ಕ್ ಹೋದ್ರ ತಗೋಬಹುದು, ಆದ್ರ ಇದನ್ನ ಹ್ಯಾಗ ಮಾಡಿ ತಿನ್ನೋದು ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹಾ
ಆತರ ಸಂಬಂಧ ಇದನ್ನ ನಮ್ಮ ಮಹಾರಾಷ್ಟ್ರ ಸೇಲ್ ಮಾಡ್ತೇವು. ಮಹಾರಾಷ್ಟ್ರದಾಗ ಎಕ್ದಮ್ ಏಕ್ ನಂಬರ್ ದರ ಇದಕ್ ಸಿಗ್ತೈತಿ.
ಹಾ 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 ಅವ್ರ ಹೆಸರು ಏನಂದ್ರೇನು?
ಅಂಕುರ್ ಗೋಲ್ಡಿ ಅಂತ.
ಇದ ಕರ್ನಾಟಕದಾಗ ಅಂಕುರ್ ಗೋಲ್ಡಿ ಅಂತಾರ್ರಿ.
ಹ್ಮ್
ಇದ ಮಹಾರಾಷ್ಟ್ರ ಗಡಿ ಭಾಗದಾಗ ಬೆಳೆಯುವಂತದ್ ಇದ.
ಹ್ಮ್
ಮತ್ತ ಕರ್ನಾಟಕದಾಗ ಹೆಚ್ಚ ಮಾರ್ಕೆಟ್ ಆಗಂಗಿಲ್ಲ ಅಂತ ರೈತರು ಹೇಳ್ತದಾರು. ಅಂದ್ರ ಉತ್ತರ ಕರ್ನಾಟಕದ ನಾವು ಗಡಿ ಭಾಗದಲ್ಲಿ ಇರೋದ್ರಿಂದ ಇದನ್ನ ಇವ್ರ ರೈತರು ಬೆಳೆದಿದ್ದಾರು. ಮತ್ತ ಕರ್ನಾಟಕದಾಗ ಇನ್ನೂವರೆಗೂ ಯಾರು ಸ್ವಲ್ಪ ಜನ ಬೆಳೆದಿರ್ಬಹುದು, ಆದ್ರೆ ಕರ್ನಾಟಕದಾಗ ಮಾರ್ಕೆಟ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದ ಎಲ್ಲೆಲ್ಲಿ ಇದು ಮಾರ್ಕೆಟ್ ಆದೈತ್ರಿ?
ಇದು ನಿಪ್ಪಾಣಿ ನಿಪ್ಪಾಣಿ ಕೊಲ್ಲಾಪುರ್, ಬೆಳಗಾವ್, ಸಂಕೇಶ್ವರ ಮಾಡ್ತೈತಿ.
ಹಾ
ಬೆಳಗಾವ್ದಾಗು ಅಷ್ಟೊಂದ ಹೇಳ್ಕೊಂಡ್ ಮಾರಂಗಿಲ್ಲ.
ಹಾ
ಕೊಲ್ಲಾಪುರ್, ನಿಪ್ಪಾಣಿ, ಕಾಗಲ್.
ಇದ್ರದ ಮಾರ್ಕೆಟ್ ರೇಟ್ ಏನಾತ್ರಿ ಕೆಜಿ?
ಈಗ ಕೆಜಿಗೆ ಇಪ್ಪತ್ತೈದು ಹಿಡ್ಕೊಂಡ್ ಎಪ್ಪತ್ ಎಂಬತ್ತರ ತನಕ ಮಾರ್ತೈತಿ ಒಂದ್ ಕೆಜಿ.
ಒಂದ್ ಕೆಜಿಗೆ.
ಹಾ, ಇದು ಹದಿನೆಂಟು ಗುಂಟೆ ಪ್ಲಾಟ್ ಐತಿ.
ಇದು ಎಷ್ಟ್ ಐತ್ರಿ ಪ್ಲಾಟ್ ಏನ ಇದು? ಹದಿನೆಂಟು ಗುಂಟೆದಾಗ ಮಾಲ್ ಎಷ್ಟ್ ಹೊಂಟೈತ್ರಿ ಇದು?
ನಮ್ಮ ಅಂದಾಜು ಪ್ರಕಾರ ಒಂದ್ ಮೂರ್ ಟನ್ ಮೂರುವರೆ ಟನ್ ಹೊಂಟಬಹುದು.
ಮೂರು ಮೂರು ಟನ್.
ಮೂರುವರೆ ಟನ್ ಹೊಂಟಬಹುದು.
ಅಂದ್ರ ಈಗ ಖರ್ಚು ಎಷ್ಟ್ ಬರ್ತರಿ ಅಣ್ಣ ಇದು ತೆಗಿತಕರಿ?
ಈಗ ಇದನ್ನೆಲ್ಲ ಮಾಡ್ಬೇಕಾದ್ರೆ ಬಿ ಒಂದ್ ಇಪ್ಪತ್ ಸಾವಿರ ಬೀಜ ಒಂದ್ ಇಲ್ಲ ಅಂದ್ರೆ ಒಂದ್ ಸಾವಿರ ರೂಪಾಯಿ ಕಿಲೋ ಬೀಜ ಇದಾವು.
ಹಾ ರೀ,
ಬೀಜ, ಔಷಧ, ಮಲ್ಚಿಂಗ, ಡ್ರಿಪ್ ಅಂತ ಹೇಳಿ ಇದೆಲ್ಲ ಕೂಡಿ ಒಂದ್ ಇಪ್ಪತ್ ಸಾವಿರ ಖರ್ಚು ಬರ್ತೈತಿ. ಇಪ್ಪತ್ ಇಪ್ಪತ್ತೈದು ಸಾವಿರ ಖರ್ಚು ಬರ್ತೈತಿ.
ಇಪ್ಪತ್ತು ಸಾವಿರ ಖರ್ಚು ರೀ. ಇದು ಎಷ್ಟ್ ತಿಂಗಳು ಬೆಳೆ ರೀ?
ಇದ ಹಾಕಿದಂದ ಹಿಡಿದ ಕಟ್ ಆಗುವವರಿಗೆ ನಾಲ್ಕೂವರೆ ಹಿಡಿದು ಐದ್ ತಿಂಗಳ ತನಕ ಬರ್ತೈತಿ.
ನಾಲ್ಕೂವರೆ ಹಿಡ್ದು ಐದು ತಿಂಗಳು.
ಐದ್ ತಿಂಗಳು ಬರ್ತೈತಿ.
ಇದು ಕಾಯಿ ಎಷ್ಟ್ ಎಷ್ಟ್ ತಿಂಗ್ಳಿಗೆ ಚಾಲು ಐತ್ರಿ ಹಾಕಿದ ಬಳಿಕ?
ನಲವತ್ತೈದ್ ದಿನ ಹಿಡ್ಕೊಂಡ್ ಐವತ್ತೈದ್ ದಿನಕ್ಕೆ ಕಾಯಿ ಚಾಲು ಆಗಿ.
ಇದ ರೈತರಿಗೆ ಇದ ನಮ್ಮ ಕರ್ನಾಟಕದಾಗ ಹಾಕಿರಿ ಚಲೋನೋ ಏನ ಏನ ಒಂದ್ ಸ್ವಲ್ಪ ಮಾಹಿತಿ ಹೇಳ್ರಿ.
ಕರ್ನಾಟಕದ ಹಾಕಿರ ಚಲೋ ಖರೆ.
ಹಾ ರೀ
ಅದಕ್ಕ ಇದಕ್ ಹೆಂಗ್ ಬೆಳಿಗೈತಿ, ಈಗ ನಮ್ ಬಂದ್ ಮಾಡಿ ಮನ್ಯಾಗ ಹೋಗ್ತೇನೋ ಕುಂತೇನೋ ಎರಡ್ ದಿವ್ಸ ನಾ ಹೊಲದ ಕಡೆ ಬರಂಗಿಲ್ಲ ಅಂದ್ರ ನಡೆಯಂಗಿಲ್ಲ.
ಹಾ
ಇದಕ್ ದಿವಸ ವಿಸಿಟ್ ಕೊಟ್ಟ ಅದಕ್ ಯಾವ ರೋಗ ಬರ್ತೈತಿ ಯಾನ ನೋಡಿ ಅದಕ್ ಔಷಧ ಉಪಚಾರ ಮಾಡ್ರೆ ಕಂಟಿನ್ಯೂ ಬರ್ತೈತಿ.
ಹಾ
ಅದ್ರಾಗ ನಮ್ಮ ತಿಪ್ಪಿ ಗೊಬ್ಬರ ಇತ್ತಂದ್ರ ಜರ ಹೆಚ್ಚ ಬರ್ತೈತಿ.
ಹಾ ಹಾ
ಬರೀ ಕೆಮಿಕಲ್ ಮ್ಯಾಗ ಮಾಡೋದತ್ರ ಜರ ಕಡಿಮೆ ಬರ್ತೈತಿ.
ಹಾ ಹಾ
ನಾವು ಈಗಾಗಲೇ ಇದಕ್ಕೆ ಎರೆ ಜಲಾನು, ಎರೆ ಖತಾನು, ಎರೆ ಗೊಬ್ಬರನು ಹಾಕಿದೆವು ಅನ್ನೋ ಕಟಪಟ ಲೆವೆಲ್ದಾಗ ಐತಿ.
ಹಾ ಹಾ
ಈಗ ಇವತ್ತ ಇವತ್ತಿಗೆ ಇಲ್ಲಂದ್ರ ಇದನ್ನ ಹಾಕಿ ನಲ್ವತ್ತು ದಿವಸ ಆಯ್ತು.
ಹಾ.
ನಲ್ವತ್ತು ದಿವಸ ಆಯ್ತು. ಇನ್ನು ಹತ್ತು ಹನ್ನೆರಡು ದಿವಸದಾಗ ಕಾಯಿ ಚಾಲು ಆಗ
ಈಗ ನಲ್ವತ್ತೈದು ದಿವ್ಸನಾಗ ಹೂ ಚಾಲು ಆಗಿದಾವ್ರಿ.
ಚಾಲು ಆಗಿದಾವ.
ಇನ್ನ ಇಲ್ಲಿ ಮತ್ತೆ ಈ ತಳಗೆಲ್ಲ ಹೊಡಿಬೋದ್ರಲ್ಲ ಇದು?
ಅದೆಲ್ಲ ಹೊಡಿಬೋದು. ಎಲ್ಲ ಹೊಡೆದ ಇದನ್ನ ಬಂದಾದ ಬಳಕ ಬಡ್ಡ್ಯಾನ ಬರ್ತೈತಿ ಅದು.
ಹಾ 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 ಹಾ
ಬಡ್ಡ್ಯಾಂದ್ ಹೊಡೆದ್ ಬಂದ ಬಳಕ ಅದು ಬಡ್ಡ್ಯಾಂದ್ ಬರ್ತೈತಿ.
ಹಾ
ಮುಂದ್ ಹೋಗಿ ಒಂದ್ ಎರಡ್ ತಿಂಗಳ ಎರಡ್ ತಿಂಗಳ ಕಾಯಿ ಹರಿದ ನಂತರ ಒಂದ್ ಹದಿನೈದು ದಿವ್ಸ ಗ್ಯಾಪ್ ಕೊಡ್ತೈತಿ.
ಹಾ ಹಾ
ಗ್ಯಾಪ್ ಕೊಟ್ಟ ಬಳಕ ಮತ್ತ್ ನಾವು ಅದಕ್ಕೆ ಏನಾರ ಔಷಧ ಇದ ಬಿಟ್ಟು ಮಾಡಿ ಔಷಧ ಹೊಡೆದ ಅಂದ್ರೆ ಮತ್ತ್ ಒಂದ್ ತಿಂಗಳು ಮುಂದ್ ಚಾಲು ಆಯ್ತು.
ಹಾ ಹಾ ಇದು ಒಟ್ಟು ರೈತರ ಹಚ್ಚಿರ ಫಾಯ್ದೆ ಐತ್ರಿ.
ಫಾಯ್ದೆ ಐತಿ, ಆದ್ರ ಸ್ವಲ್ಪ ಸೂಕ್ಷ್ಮ ಬೆಳಿ ಐತಿ, ನೋಡಿ ಮಾಡಾಕಬೇಕು.
ಹಾ ರೀ. ಹಾ, ನೋಡಿ ಮಾಡಬೇಕು. ರೈತ ಬಾಂಧವರೇ, ಇವರು ರಸಗೊಬ್ಬರ ಬಿಟ್ಟು ಮತ್ತ ಸಗಣಿ ಗೊಬ್ಬರ ಆಗ್ಲಿ ಎರೆಜಲ ಇವರು ಮಾಡಿದ್ದಾರೆ ಇವ್ರ ಮನೆಯಲ್ಲಿ. ಅದನ್ನು ಯೂಸ್ ಮಾಡಿ ಬರೀ ಆರ್ಗ್ಯಾನಿಕ್ನು ಮಾಡಿಲ್ಲ, ಪ್ಲಸ್ ಕೆಮಿಕಲ್ ಮಾಡಿಲ್ಲ, ಎರಡೂ ಕೂಡಿ ಇದನ್ನ ಬೆಳಿ ಮಾಡ್ತಾರೆ. ಹಾಗೆ ಇವರು ಮನೆ ಮುಂದೆ ಒಂಥರ ಬೇರೆ ಗಾರ್ಡನ್ ಟೈಪ್ ಮಾಡಿ ಅಟ್ಟೆಲ್ಲಿ ಯಾವುದೇ ಬೀಜ ತಂದ್ರು ಇವ್ರು ಮೊದಲ ಚೆಕ್ ಮಾಡೋಗೋಸ್ಕರ ಒಂದ್ ಎಷ್ಟ ಒಂದ್ ಐದು ಗುಂಟೆಗಾದ್ರ ಐದು ಗುಂಟೆ ಪ್ರತಿ ಒಂದು ಬೇರೆ ಯಾವ್ದಾದ್ರು ಹೊಸ ಬೀಜ ಬಂದ್ರೆ ಇವ್ರು ಮೊದಲ ಅವ್ರ ಐದು ಗುಂಟೆಯಲ್ಲಿ ಪರೀಕ್ಷೆ ಮಾಡಿ ಆಮೇಲೆ ಇವರು ಬೀಜ ಹಾಕ್ತಾರೆ.
ಹೌದಾ, ಐದು ಗುಂಟೆ ಐದು ಗುಂಟೆ.
ಹಾಗೆ ಎರೆಜಲ ಒಂದು ಹುಂಡಿಗಳನ್ನ ಮಾಡಿ ಅದು ಯಾವ ರೀತಿ ಮಾಡಿದಾರೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇದನ್ನ ಲಾಭ ಐತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವ್ರ ಬಗ್ಗೆ ನಾನು ಮೊಬೈಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಮೊಬೈಲ್ ನಂಬರು ಅಡ್ರೆಸ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಕೇಳ್ಕೊಂಡು ಮಾಡಬಹುದಾದರೆ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇವ್ರದ್ದು ಬೇರೆ ಬೇರೆ ಪ್ಲಾಟ್ಗಳಿವೆ, ಅದನ್ನ ವಿಸಿಟ್ ಮಾಡಿ ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ ರೈತ ಬಾಂಧವ.